ಈ ವಿಡಿಯೋ ನೋಡ್ತಾ ಇರೋಂಗೆ ನಿಮಗೆ ಗೊತ್ತಾಗಿರುತ್ತಲ್ವ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ನಾನು ನನ್ನ ಕುಣಿಗಲಿಗೆ ಬಂದಿದ್ದೀನಿ. ಹಲೋ ಎಲ್ಲರಿಗೂ ನಮಸ್ಕಾರ, welcome back to S three vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ, ಜೊತೆಲಿ ಇವಳು ಶಾನ್ವಿಕಾ. ಎಲ್ಲರಿಗೂ welcome back again. Thumbnail ನೋಡ್ತಿದ್ದಂಗೆ ಗೊತ್ತಾಗಿರುತ್ತಲ್ಲ ನಾನು ಕುಣಿಗಲ್ ಹೊರಟಿದ್ದೀನಿ. ಎಸ್, ಯಾಕೆ ಹೊರಟಿದ್ದೀನಿ, ಏನಕ್ಕೆ ಅಂತ ಹೇಳ್ಬಿಟ್ಟು ವೀಡಿಯೋ ನೋಡ್ತಾ ಇದ್ದರೆ ಕಂಟಿನ್ಯೂಸ್ ಆಗಿ ಅವಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನಾವು ಹೊರಟಿದ್ದು ಸಂಜೆ ಟೈಮಲ್ಲಿ. ಸಂಜೆ ಟೈಮಲ್ಲಿ ಹೊರಟ್ಬೇ ಹೊರಡ್ಬೇಕಾದ್ರೆ ಅರೌಂಡ್ ಫೋರ್ ತರ್ಟಿ ಆಗಿತ್ತು ಟೈಮು. ಸೊ ಆವಾಗ ಸೂರ್ಯ ಮುಳುಗೋ ಟೈಮ್ ಇತ್ತು. ಹೆಂಗೆ ಕಾಣಿಸ್ತಿದೆ ನೋಡಿ, ನಾವು ಯಾವ ಕಡೆ ಹೋಗ್ತಿದ್ದೀವೋ ಅದೇ ಕಡೆ ಬರ್ತಾ ಇದೆ ಅಂತ ನನಗಂತ ಅನಿಸ್ತಾ ಇತ್ತು. ನಮ್ಮ ಮೇಡಮ್ಮು ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗಿತ್ತು. ಅವಳ ಕಣ್ಗಳೇ ಹೇಳ್ತಿದ್ದೆ ನಿದ್ದೆ ಬಂದಿದೆ ಅಮ್ಮ ಅಂತ ಹೇಳ್ಬಿಟ್ಟು. ಸೊ ಮಲ್ಗ್ಸೋಕ್ಕೆ ಟ್ರೈ ಮಾಡ್ತಿದ್ದೆ, ಮಲ್ಕೊತಾ ಇಲ್ಲ.
ಶನು, ಏರ್ ಹೋಸ್ಟರ್ಸ್ ಆಗ್ತೀಯಮ್ಮ ನೀನು?
ಭಯ ಆಗುತ್ತೆ ನನಗೆ ಅಂತ ಹೇಳ.
ಏರೋಪ್ಲೇನ್ ಓಡ್ಸೋ ಕೆಲ್ಸಕ್ಕೆ ಸೇರ್ಕೊಂತೀಯಾ?
ಬೇಡ.
ಏಕೆ?
ಕಾಯಬೇಕು.
ಕಾರ್ ಓಡಿಸಿವಂತೆ ನೀನು, ಫ್ಲೈಟ್ ಓಡಿಸ್ತೀಯಾ?
ಬೇಡ.
ಕಲ್ಕೊ ಮಗಳೇ, ಆ ಫೀಲ್ಡಲ್ಲಿ ಯಾರು ಇಲ್ವಲ್ಲ, ಏರೋಪ್ಲೇನ್ ಓಡ್ಸಪ್ಪ ನೀನು.
ಇಲ್ಲ.
ಭಯ ಆಗುತ್ತೆ, ಭಯ ಆಗುತ್ತೆ.
ಏಕೆ?
ಭಯ ಆಗುತ್ತೆ.
ಹ್ಮ್ ಆಗುತ್ತೆ ಭಯ.
ಕಾಡು ಕಾಡಲ್ಲಿ ಹೋಗ್ಬೇಕು.
ಹ್ಮ್ ಎರಡು ಕಿಲೋಮೀಟರ್ ಇಲ್ವಾ?
ಮಂಡಲ ಕಂಡ ಮಂಡಲಂ ಅಖಂಡ ಮಂಡಲ.
ನಾವು ಟ್ರಾವೆಲಲ್ಲಿ ಹೋಗಬೇಕಾದ್ರೆ ಒಂದು ಏರೋಪ್ಲೇನ್ ಪಾಸ್ ಆಯಿತು. ಸೊ ಅದಕ್ಕೆ ನಾನು ಶಾನ್ವಿಕನಿಗೆ ಕೇಳ್ತಾ ಇದ್ದೆ, ಸೊ ಏರೋಪ್ಲೇನ್ ಓಡಿಸೋ ಕೆಲ್ಸಕ್ಕೆ ಸೇರ್ಕೊಂತೀಯ ದೊಡ್ಡೋಳಾದ್ಮೇಲೆ ಅಂತ ಹೇಳ್ಬಿಟ್ಟು. ಅವಳು ಇಲ್ಲ ನಂಗೆ ಭಯ ಆಗುತ್ತೆ ಅಂತ ಫಸ್ಟ್ ಹೇಳಿದ್ಲು. ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೂ ಮುಂಚೆ. ವೀಡಿಯೋ ಆನ್ ಮಾಡಿದ ತಕ್ಷಣ ಹೇಳ್ತಾನೆ ಇಲ್ಲ. ಅದಕ್ಕೆ ಅವ್ರ ಅಪ್ಪ ಹಿಂದೆಯಿಂದ ಹೇಳ್ತಾ ಇದ್ದಾರೆ, ಹೇಳು ಭಯ ಆಗುತ್ತೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು. ನೋಡಿ ಸೂರ್ಯ ಹೆಂಗೆ ಮುಳುಗ್ತಾ ಇದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಎಲ್ಲಿ ಹೋಗ್ತಾ ಇದ್ದೀರಾ?
ನಮ್ ಕರಿಯತ್ತೆ ಮನೆಗೆ ನೋಡಿ ತಾಯಿ.
ಇಷ್ಟೋ ತನಕ ಇದ್ದಿದ್ಲು, ಕುಣಿಗಲ್ ಬಂದಿದ ತಕ್ಷಣ ಇವಳು ತಾಚಿ ಮಾಡಿಬಿಟ್ಟಿದ್ದಾಳೆ. ಇಷ್ಟೋ ತನಕ ಹೇಳ್ತಿದ್ಲು ಅಜ್ಜಿ ಮನೆ ಅಜ್ಜಿ ಮನೆ ಶಿಲ್ಪ ಮನೆ ಅಂತ ಹೇಳ್ಬಿಟ್ಟು. ಸೊ ಬಂದಿದ ತಕ್ಷಣ ಇವಳು ಈಗಲೇ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಸೊ ನೋಡ್ತಾ ಇದ್ದೀರಾ, ಗಣೇಶೊಂದು ಉತ್ಸವ ಮಾಡ್ತಾ ಇದ್ದಾರೆ ನಮ್ಮ ಕುಣಿಗಲಲ್ಲಿ. ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಇದೇ ಸಂಡೇ ತುಂಬ ಗ್ರ್ಯಾಂಡಾಗಿರುತ್ತೆ.
ಕುಣಿಗಲ್ಲಿಗೆ ಬಂದಿದ್ದೀವಿ. ನನ್ನ ಮಗಳು ನಿದ್ದೆ ಮಾಡಿಬಿಟ್ಟಿದ್ದಾಳೆ. ನಮ್ಮ ಮನೇಲಿ ಮೂರು ನಾಯಿ ಇದೆ. ಆ ನಾಯಿಗಳಿಗೆ ಬಿಸ್ಕೆಟ್ ತಗೊಬರಕ್ಕೆ ಹೋಗಿದ್ದಾರೆ ಇವ್ರ ಅಂಗಡಿಗೆ. ಸೊ ನಾನು ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಇವಳು ನೋಡಿದ್ರೆ ಶಿಲ್ಪ ಶಿಲ್ಪ ಅಂತಿದ್ರು, ಮಲ್ಕೊಂಡ್ಬಿಟ್ಟಿದ್ದಾಳೆ. ಬೆಳಗ್ಗೆ ಒಂದು ಫಂಕ್ಷನಿಗೆ ಹೋಗಿದ್ವಿ, ಅದು ಮುಗಿಸ್ಕೊಂಡು ಇಮ್ಮಿಡಿಯೇಟು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಕುಣಿಗಲ್ಗೆ ಬಂದ್ವಿ. ಸೊ ನೆಕ್ಸ್ಟ್ ವೀಕ್ ನಾವಿರಲ್ಲ, ಸೊ ನಮ್ಮಮ್ಮ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಹೋಗೋಣ, ಮನೆಗೆ ಹೋದ್ಮೇಲೆ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ.
ಎಲ್ಲ ಮಕ್ಕಳು ಹಿಂಗೇನ ಟ್ರಾವೆಲಲ್ಲಿ ಅಥವಾ ಈ ಶಾನ್ವಿಕಾ ಮಾತ್ರ ಹಿಂಗೇನಾ ಅಂತ ನಂಗೆ ಇನ್ನೂ ಗೊತ್ತಾಗಿಲ್ಲ. ಸೊ ಕಾರ್ ಹತ್ತಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ಫುಲ್ಲು ನಿದ್ದೆಗೆ ಜಾರ್ಬಿಡ್ತಾಳೆ ಇವಳು. ಸೊ ಒನ್ ಟೈಮ್ ಅವಳು ಮಲ್ಕೊಳ್ಳೋದೇ ಒಳ್ಳೇದು ಅನಿಸುತ್ತೆ, ಯಾಕಂದರೆ ಇಲ್ಲಾಂದರೆ ವಾಮಿಟ್ ಮಾಡೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಸುಮ್ಮನೆ ಹಠ ಮಾಡ್ತಾ ಇರ್ತಾಳೆ. ರಾಕಿ ಬಿಸ್ಕೆಟ್ ಎಲ್ಲೋಗಿದ್ದೆ ಅಷ್ಟು ದಿನ ನೀನು? ಗುಂಡ. ಆ್ಯಕ್ಚುಲಾಗಿ ನಾನು ಮತ್ತು ಶಾನ್ವಿಕಾ ಇಬ್ಬರೇ ಬಸ್ಸಲ್ಲಿ ಬರಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ನಮ್ಮಿಬ್ರಿಗೂ ಫ್ರೀ ಇತ್ತು. ಅಲ್ಲ, ಶಾನ್ವಿಕಂಗೇನು ಟಿಕೆಟ್ ಇರಲಿಲ್ಲ, ನನಗೆ ಫ್ರೀ ಇತ್ತು. ಸೊ ಬಸ್ಸಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಇವರು ಸುಮ್ಮನೆ ಪೆಟ್ರೋಲ್ ಹಾಕಿಸ್ಕೊಂಡು ಕಾರಿಗೆ ಇವರೇ ಕರ್ಕೊಂಬಂದ್ಬಿಡ್ತೀನಿ ಅಂತ ಬಂದಿದ್ದಾರೆ. ಇವ್ರದ್ದೇ ಪೆಟ್ರೋಲ್ ವೇಸ್ಟ್ ಆಗಿದೆ. ನಮ್ಮ ಮೂರು ನಾಯಿಗಳಿಲ್ಲೇ ಇದ್ದಾವೆ, ರಾಕಿ, ಚಿನ್ನಮ್ಮ, ಗುಂಡ. ನಾನು ಮೊದಲೇ ಹೇಳಿದ್ದೆ ಬಸ್ಸು ಫ್ರೀ ಇದೆ ರೀ, ಹೋಗಿ ಬರ್ತೀನಂತ ಹೇಳ್ಬಿಟ್ಟು. ಇಲ್ಲ ನಾನೇ ಬರ್ತೀನಂತ ಹೇಳಿ ಎಕ್ಸ್ಟ್ರಾ ಪೇ ಪೇ ಮಾಡಿಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಇವರೇ ಬಂದಿದ್ದಾರೆ. ಇವಾಗ ಲಾಸ್ ಯಾರಿಗೆ? ಇವರಿಗೆ ಆಯಿತು. ಇಲ್ಲಾಂದರೆ ನಾನೇ ಒಬ್ಬಳೇ ಬಂದು ಹೋಗ್ತಾ ಇದ್ದೆ. ಸೊ ಮನಿ ಸೇವ್ ಆಗ್ತಾ ಇತ್ತಾ, ನನಗೂ ಬಂದು ಹೋದಂಗೆ ಅನಿಸ್ತಾ ಇತ್ತು. ಇವಾಗ ಇವ್ರದ್ದೇ ದುಡ್ಡು ಖರ್ಚಾಯಿತು ಅಂತ ಅನಿಸ್ತಾ ಇದೆ. ಎಷ್ಟು ಖುಷಿ ಆಗುತ್ತಲ್ಲ ಅಮ್ಮ ಮನೆಗೆ ಬಂದರೆ. ಇವ್ನು ನೋಡಿ ಹೆಂಗೆ ಎಗ್ರುತ್ತವನ್ ಬೇರೆ. ಏನು ಏನು ರಾಕಿ ಎಗ್ರು ಬೇಡ ಚಿನ್ನಮ್ಮ. ಎಷ್ಟೊತ್ತ ಇರ್ತೀವಿ ಗೊತ್ತಿಲ್ಲ, ಅಮ್ಮ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಊರಿಗೆ ಹೋಗ್ತೀವಲ್ಲ, ಒಂದು ಒಂದು ಮಾತು ಹೇಳೋಣ ಅಂತ ಹೇಳ್ಬಿಟ್ಟು. ಒಂದು ನಿಮಿಷ. ಸೊ ನಮ್ಮ ಕಾರ್ ಅಲ್ಲಿ ಪಾರ್ಕ್ ಮಾಡಿ ಬಂದಿದ್ದೀವಿ. ಕೆಳಗಡೆ ಹಸುಗಳು ಇದೆ. ಹಾಂ, ಇರು ರಾಕಿ ಬರ್ತೀನಿ, ಬಿಸ್ಕೆಟ್ ಹಾಕಿದ್ದೀನಿ ತಾನೇ, ತಿಂದೆ ತಾನೇ, ಇರು ಬರ್ತೀನಿ.
ಹಾಕ್ಬೇಕು ಬಾಬಾ. ಕುಣಿಗಲಲ್ಲಿ ಸಬ್ ಬ್ರಾಂಚಲ್ಲಿ ತಾಲೂಕು ವೈಸಲ್ಲಿ ಆಗಲ್ಲ.
ಆ ಕಡೆ
ಅಲ್ಲಿ ಅದು ಬಿಟ್ಟು ಆರೆಂಜ್ ಕಲರ್ದು ಐತಲ್ಲ, ಅದು ಬಿಟ್ಟು ರೈಟ್ಗೆ ಹೋಗ್ಬೇಕು.
ಈ ಕಡೆ.
ಇದೇ ನೋಡಿ ಗಣೇಶ, ಇದನ್ನು ಕೂರಿಸ್ಬಿಟ್ಟು ಗಣೇಶ ಹಬ್ಬದಲ್ಲಿ ಅದಾದಮೇಲೆ ಕಾರ್ತಿಕ ಮಾಸ ಏನು ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ಈ ಗಣೇಶನ ಬಿಡ್ತಾರೆ. ಸಖತ್ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಫುಲ್ ಕುಣಿಗಲೆಲ್ಲ ಲೈಟಿಂಗ್ಸಲ್ಲಿ ಫುಲ್ ಡೆಕೋರೇಷನ್ ಮಾಡಿದ್ದಾರೆ. ಯಾರೆಲ್ಲ ಕುಣಿಗಲಲ್ಲಿ ಇದ್ದೀರಾ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಮತ್ತು ಇಲ್ಲಿ ಮಕ್ಕಳಿಗೆಲ್ಲ ಗೇಮೆಲ್ಲ ಆಡಿಸ್ತಾ ಇದ್ದಾರೆ. ಶಾನು ಹೋಗಿದ ತಕ್ಷಣ ನನಗೆ ಇದು ತುಂಬ ಅಟ್ರ್ಯಾಕ್ಟ್ ಮಾಡ್ತಾಯಿತ್ತು. I love Kunigal ಅಂತ ಹೇಳ್ಬಿಟ್ಟು ಕುಣಿಗಲ್ ಹುಡುಗಿ ಆಗಿ ಇದನ್ನು ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ದಲ್ಲೇ ಬಿಡ್ತೀನಿ. ಇದ್ರ ಹತ್ರ ಒಂದಷ್ಟು ಫೋಟೋ ತೆಗೆಸ್ಕೊಂಡು ಗಣೇಶನೆಲ್ಲ ನೋಡಿಕೊಂಡು ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ.
ಯಾರೆಲ್ಲ ಕುಣಿಗಲಲ್ಲಿದ್ದೀರೋ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ ಪರಿಮಳ ಹೋಟ್ಲು. ನಾವಂತೂ ಹೋದಾಗಂತೂ ಮಿಸ್ ಮಾಡೋದೇ ಇಲ್ಲ, ಇಲ್ಲಿ ಬಂದು ದೋಸೆ ಎಲ್ಲ ತಿಂತೀವಿ. ಸೊ ಯಾರೆಲ್ಲ ಆನ್ the way ಹೋಗ್ತಾ ಇರ್ತೀರಾ ಧರ್ಮಸ್ಥಳ, ಕುಕ್ಕೆ ಈ ಕಡೆ ಎಲ್ಲ, ಸೊ ಯಾರೆಲ್ಲ ಬಸ್ ಸ್ಟಾಪಲ್ಲಿ ಬಂದು ಸ್ಟಾಪ್ ಮಾಡಿರ್ತೀರಾ, ಅಲ್ಲಿ ಇಳ್ಕೊತೀರಾ, ಇವರೆಲ್ಲ ಬಂದು ಇಲ್ಲಿ ಒಂದು ಸತಿ ವಿಸಿಟ್ ಮಾಡ್ಬೋದು ಪರಿಮಳ ಹೋಟೆಲಲ್ಲಿ. ಸ್ಪೆಷಲಾಗಿ ಹೇಳಬೇಕು ಅಂದರೆ ಶೇಷು ಅವ್ರಿಗಂತೂ ಇದು ಫೇವ್ರೆಟ್ ಹೋಟೆಲ್. ಅವ್ರು ಎಲ್ಲೇ ಹೋಗಿ ಬರ್ತಾಯಿದ್ರು ಕುಣಿಗಲ್ ಕಡೆಯಿಂದ ಇಲ್ಲಿ ಹೋಗಿ ಬಂದೇ ಬರ್ತಾರೆ. ಆಲ್ಮೋಸ್ಟ್ ಯಾವಾಗಲೂ ಇಷ್ಟೊಂದು ಕ್ರೌಡ್ ಇದ್ದೇ ಇರುತ್ತೆ. ಸೊ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಡೈಲಿ ಏನಿರುತ್ತೆ ಮೆನ್ಯೂ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿರ್ತಾರೆ. ಸೊ ಒಂದು ಸತಿ ಎಲ್ಲರೂ ವಿಸಿಟ್ ಮಾಡಿ. ಇದನ್ನಂತೂ ನೋಡಿ ಶಾನ್ವಿಕ ಎಷ್ಟು ಹೆದ್ರುಕೊಂಡಿದ್ದಾಳೆ ಅಂತ ಹೇಳಿದ್ರೆ, ಇದು ನರಸಿಂಹಸ್ವಾಮಿ ಅವತಾರದ್ದು ಇದು ಸೌಂಡ್ ಬರ್ತಾ ಇತ್ತಾ, ಅದಕ್ಕೂ ಅದಕ್ಕೂ ಫುಲ್ ಹೆದ್ರುಕೊಂಡ್ಬಿಟ್ಟಿದ್ದಾರೆ. ಲೈಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಇಲ್ಲಿಂದ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಹಠ ಮಾಡ್ತಾಯಿದ್ಲು. ಸೊ ಕುಣಿಗಲೆಲ್ಲ ಯಾರಿದ್ದೀರಾ, ಅದೇ ಇದೇ ಏರಿಯಾದಲ್ಲಿ ಯಾರಿದ್ದೀರಾ, ವೀಡಿಯೋ ನೋಡ್ತಿರೋರು ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಕುಣಿಗಲಲ್ಲಿ ಇರೋ ಹುಡುಗರಿಗಂತೂ ಫುಲ್ ಹಬ್ಬ ಅಂದ್ಕೊಳ್ಳಿ. ಅವತ್ತಿನ ದಿನ ಸಂಡೇ ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಆಡ್ತಾರೆ, ಹಾಡೆಲ್ಲ ಇರುತ್ತೆ. ಸೊ ಇಲ್ಲಿ ಪರಿಮಳ ಹೋಟ್ಲಲ್ಲಿ ನಾವು ಆರ್ಡ್ರ್ ಮಾಡಿದ್ದಿದ್ದು ಮಸಾಲೆ ದೋಸೆ. ಇದನ್ನು ಮಿಸ್ ಮಾಡ್ದಲೇ ತಿಂತಾ ಹೋಗ್ಬೇಕಂತೇಳಿ ಬಂದಿದ್ದೀವಿ. ನಮ್ಮ ಶಾನ್ವಿಕಂಗೆ ನೀನು ಯಾರ ಮಗಳು ಅಂತ ಕೇಳಿದರೆ ಅವಳು ಇವಾಗಲೇ ಹೇಳ್ತಾಳೆ ಚಿಕ್ಕಿ ಮಗಳು ಅಂತ ಹೇಳ್ಬಿಟ್ಟು. ಎಲ್ಲ ಮಕ್ಳಿಗೂ ಅಷ್ಟೇ. ಸೊ ಅವ್ರ ಚಿಕ್ಕಮ್ಮಂದಿರೇ ತುಂಬ ಇಷ್ಟ ಅನಿಸುತ್ತೆ. ಇವಳು ಅಂತಲ್ಲ, ನಾನು ನೋಡಿರೋದು ಎಲ್ಲದರಲ್ಲೂ ಎಲ್ಲ ಮಕ್ಕಳನ್ನೂ ಅಷ್ಟೇ, ಯಾರು ಇಷ್ಟ ಅಂತ ಹೇಳಿದರೆ ಅವ್ರು ಚಿಕ್ಕಿ ಅಂತಲೇ ಹೇಳ್ತಾರೆ. ಇವಳು ಅವ್ರ ಚಿಕ್ಕಿ ಸಿಕ್ಕಿರೋದಕ್ಕೆ ಸಖತ್ತಾಗಿ ಟೈಮ್ ಎಂಜಾಯ್ ಮಾಡ್ತಾಯಿದ್ದಾಳೆ. ಮೇಡಮ್ಗೆ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ಅಷ್ಟು ದೂರ ಹೋಗಿದ್ದೀವಲ್ಲ, ಯಾರೋ ಒಬ್ಬರು ಕೊಡಿಸ್ತಾರೆ ದೋಸೆ ಅಂತ ಹೇಳಿದ್ರೆ ತಿನ್ನಬಾರ್ದು ಅಂತ ಏನು ಹೇಳೋಕ್ಕಾಗಲ್ಲ ಅಲ್ಲ, ಕೊಡ್ಸಿದ್ಮೇಲೆ ತಿನ್ನಲೇಬೇಕಾಗಿರುತ್ತೆ. ನಾನಿಲ್ಲಿ ಕೊಡಿಸಿರೋದನ್ನ ಎಂಜಾಯ್ ಮಾಡ್ಕೊಂಡು ತಿನ್ಕೊತ ಒಂದೇ ಮಸಾಲೆ ದೋಸೆ ಅಲ್ವಾ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಸಖತ್ತಾಗಿದೆ. ನನಗಂತೂ ಈ ಹೋಟೆಲಲ್ಲಿ ಸಾಂಬಾರು ತುಂಬ ಇಷ್ಟ ಆಗುತ್ತೆ.
ಬೈಕಲ್ಲಿ.
ಬಾಯ್ ಕಣೆ ಅಂತವಳೆ ಮಾ. ಬಾಯ್ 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 ಶಿಲ್ಪಾ.
ಬಾಯ್ ಬೈಕಲ್ಲಿ ಬೈಕ್ ತಿಪ್ಪ.
ಹ್ಞೂ ವಿಡಿಯೋ ಹೇಗಿತ್ತೋ ಏನೋ ಗೊತ್ತಿಲ್ಲ. ವಿಡಿಯೋ ನೋಡಿರೋರು ಎಲ್ಲರಿಗೂ ಕೂಡ thank you so much. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.